ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಅವರೆಕಾಳು ಪಲ್ಯ ರೆಸಿಪಿ ಮಾಡಾಕ್ತೇನೆ. ಅದನ್ನ ನಿಮ್ಮ ಜೋಡಿ ಶೇರ್ ಮಾಡಾಕ್ತೇನೆ. ನೋಡಿ ಬರ್ರಿ ಹೆಂಗೆ ಹೆಂಗೆ ಮಾಡೋದಂತ ಹೇಳಿ. ಈಗ ನೋಡ್ರಿ, ನಾ 1ರಿಂದ 1.5 ಕಪ್ ಆಗಷ್ಟ ಅವರೆಕಾಳು ತೊಗೊಂಡೇನಿ. ಇವನ್ನ ತೊಳೆದು ಇಟ್ಕೊಂಡೇನಿ. ತೊಳೆದ ಈಗ ಕುಕ್ಕರ್ಕ 1ರಿಂದ 2 ಶಿಟಿ ಆಗಷ್ಟ ಕುದಿಸ್ಬೇಕು. ನೋಡ್ರಿ, ಈಗ ಶಿಟಿ ಆಗಾಕತ್ತೈತಿ. ಹಿಂಗೆ 1ರಿಂದ 2 ಶಿಟಿ ಆದ್ರೆ ಸಾಕು, ಇದಕ್ಕೆ ಅಷ್ಟಾಗ ಕುದಿತಾವು. ಯಾಕಂದ್ರೆ ಇವು ಹಸಿ ಇರ್ತಾವನಂತಲೇ ಲೌಕರ್ ಕುದಿತಾವು. ನೋಡ್ರಿ, ಈಗ ಓಪನ್ ಮಾಡೇನಿ, ಕುದ್ದಾವು. ಈಗ ಒಂದು ತೆಗೆದು ತೋರಿಸ್ತೀನಿ ನೋಡ್ರಿ ನಿಮ್ಗೆ ಹೆಂಗೆ ಕುದ್ದಾವ ಅಂತ ಹೇಳಿ. ನೋಡ್ರಿ, ಇಷ್ಟ ಕುದ್ದಿರ್ಬೇಕು. ಎಷ್ಟು ಕುದ್ರೆ ಸಾಕು, ಭಾಳ ಕುದಿಸ್ಬಾರ್ದಿದ್ನ. ಈಗ ನೋಡ್ರಿ, ಪಲ್ಯ ರೆಸಿಪಿ ಮಾಡೋಣ ಬರ್ರಿ. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ 2 ಟೇಬಲ್ ಸ್ಪೂನ್ ಆಗಷ್ಟು ಆಯಿಲ್ ಹಾಕೋಬೇಕು. ನೋಡ್ರಿ, ಇದು ಬಿಸಿ ಆದ್ಮ್ಯಾಗ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಾಸಿವೆ ಹಾಕೋಬೇಕು. ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಜೀರಿಗೆ ಹಾಕೋಬೇಕು. ಇದಕ್ಕೆ 2ರಿಂದ 3 ಸಣ್ಣಂಗೆ ಉಳ್ಳಿಗಡ್ಡೆ ಕಟ್ ಮಾಡಿ ಇಟ್ಕೊಂಡಿನಿ. ಸಣ್ಣ ಇದು ಉಳ್ಳಿಗಡ್ಡೆ ಏನಂತಲೇ 2-3 ತೊಗೊಂಡಿನಿ. ಇವನ್ನ ಹುರ್ಕೋಬೇಕೀಗ. ಇವ ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೋಬೇಕು. ಈ ರೆಸಿಪಿ ನೋಡ್ರಿ, ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರು. ಇದ್ರದ್ದು ಸಾಗುನು ಮಾಡ್ತಾರು, ಹಂಗೆ ಹಿಂಗೆ ಮಾಡ್ತಾರು. ಮತ್ತು ಮೆಣ್ಸಿನ್ಕಾಯಿ ಹಾಕಿ ಈಗ ಹೆಂಗೆ ಮಾಡಾಕ್ತೀನ ಇದರ ಸೇಮ್ ಖಾರ ಸ್ಕಿಪ್ ಮಾಡಿ ಮೆಣ್ಸಿನ್ಕಾಯಿ ಹಾಕಿ ಯೂಸ್ ಮಾಡಿ ಮಾಡ್ತಾರು. ಈ ಅವರೆಕಾಳಲ್ಲೇ ಜಿಲೇಬಿ ಮಾಡ್ತಾರು, ದೋಸೆ ಮಾಡ್ತಾರು, ಎಲ್ಲ ಹಿಂಗೆ ವಿವಿಧ ಟೈಪ ಬೇರೆ ಬೇರೆ ಟೈಪ ಎಲ್ಲ ರೆಸಿಪಿ ಮಾಡ್ತಾರು. ಇದ್ರದ್ದು ದೊಡ್ಡ ಮೇಳನ ಮಾಡ್ತಾರು, ಬೃಹತ್ ಮೇಳ ಅಂತ ಹೇಳಿ ಇದನ್ನ ಒಂದು ತಿಂಗಳ ಇದನ್ನ ಸೆಲೆಬ್ರೇಟ್ ಮಾಡ್ತಾರು. ಈಗ ನಾ ಚಪಾತಿ ಜೊತೆ ಕಾಂಬಿನೇಷನ್ ಆಗಿ ಅಷ್ಟ ಮಾಡಾಕ್ತೀನಿ, ಸಾಗೋದು ಏನು ಮಾಡಾಕ್ತಿಲ್ಲ. ಈಗ ನೋಡ್ರಿ, ಉಳ್ಳಿಗಡ್ಡೆ ಎಲ್ಲ ಹುರಿದವು. ಇದಕ್ಕೆ ಬೆಳ್ಳುಳ್ಳಿ ಯೂಸ್ ಮಾಡಾಕ್ತೀನಿ. ಬೆಳ್ಳುಳ್ಳಿ ಹಾಕಿ ಇದನ್ನು ತಿರುವಾಡ್ಕೋಬೇಕು. ಈ ರೆಸಿಪಿ ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ಈಗ ಬೆಳ್ಳುಳ್ಳಿನೂ ಫ್ರೈ ಆಗೈತಿ. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಅರ್ಶಿನ ಪುಡಿ ಹಾಕೋಬೇಕು. ಮತ್ತು 1ರಿಂದ 2 ಟೇಬಲ್ ಸ್ಪೂನ್ ಆಗಷ್ಟ ಖಾರದ ಪುಡಿ ಯೂಸ್ ಮಾಡಬೇಕು. ನೀವು ಇದಕ್ಕೆ ಚಿಲ್ಲಿ ಪೌಡ್ರು ಯೂಸ್ ಮಾಡ್ಬೋದು. ನಾ ಜಾಸ್ತಿ ಏನು ಮಸಾಲೆ ಯೂಸ್ ಮಾಡಂಗಿಲ್ಲ ಇದಕ್ಕೆ. ಈಗ ನೋಡ್ರಿ, ಇದನ್ನೊಂದು ಸ್ವಲ್ಪ ತಿರುವಾಡ್ಕೋಬೇಕು. ತಿರುವಾಡಿ.
ಕುದಿಸಿಟ್ಟಿರೋ ಅವರೆಕಾಳು ಇದ್ರಾಗ ಹಾಕೋಬೇಕೀಗ. ನೋಡ್ರಿ, ಈಗ ಎಷ್ಟು ಇರ್ತಾವೋ ಅಷ್ಟು ಇದ್ರಾಗ ಎಲ್ಲ ಹಾಕೋಬೇಕು. ಈಗಂತೂ ಇದರ ಸೀಸನ್ ಚಾಲೂ ಐತಿ. ಸೀಸನ್ದಾಗಂತೂ ಸಿಕ್ಕ ಸಿಗ್ತಾವೆ ಎಲ್ಲ ಕಡೆ. ಇದರ ಸಾಂಬಾರ್ ರೆಸಿಪಿನೂ ಮಾಡ್ತಾರು ನೋಡ್ರಿ. ಈಗ ಎಲ್ಲ ತಿರ್ವಾಡ್ಕೊಂಡ ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಣ್ಣ ಉಪ್ಪು ಯೂಸ್ ಮಾಡಾಕ್ತೀನಿ. ಉಪ್ಪು ಹಾಕಿ ಇದನ್ನು ಒಂದು ಸ್ವಲ್ಪ ತಿರುವಾಡ್ಕೋಬೇಕು. ಮುದ್ದೆ ಅದು ಯಾರ ಮನ್ಯಾಗ ಮಾಡ್ತಿರ್ತಾರಲ್ಲ, ಅದಕ್ಕಂತೂ ಇದು ಒಳ್ಳೆ ಕಾಂಬಿನೇಷನ್ ಐತಿ. ಅದಕ್ಕೆ ಸಾಂಬಾರು ಮಾಡಕ್ಕೆ ಇದು ಚಲೋ ಐತಿ ನೋಡ್ರಿ. ಈಗ ತಿರುವಾಡಿ ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಾಕತ್ತೀನಿ. ಇದನ್ನು 2ರಿಂದ 3 ನಿಮಿಷ ಆಗಷ್ಟ ಹಿಂಗೆ ಕ್ಲೋಸ್ ಮಾಡಿಬಿಡ್ಬೇಕು. ನೋಡ್ರಿ, ಈಗ ಪಲ್ಯ ರೆಡಿ ಆಗೈತಿ. ಇದನ್ನು ನೋಡ್ರಿ, ಒಂದ್ಸಲ ತಿರುವಾಡ್ಕೊಂಡ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ ಪಲ್ಯ. ಇದಕ್ಕೆ ಸಣ್ಣಂಗೆ ಕಟ್ ಮಾಡಿರೋ ಕೊತ್ತಂಬರಿ ಹಾಕೋಬೇಕು. ಕೊತ್ತಂಬರಿ ಯೂಸ್ ಮಾಡಿ ಒಂದ್ಸಲ ತಿರುವಾಡ್ಕೊಂಡ ಬಿಟ್ರೆ ಆತು ನೋಡ್ರಿ, ಪಲ್ಯ ರೆಡಿ ಆಗೈತಿ. ಇದನ್ನು ನೋಡ್ರಿ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ. ಇಷ್ಟು ಹೇಳ್ಕೊತ ನನ್ನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಲೈಕ್, ಕಮೆಂಟ್, ಶೇರ್ ಮಾಡಿರಿ. Thank you for watching. ಮತ್ತು ಮುಂದಿನ ವಿಡಿಯೋದಾಗ ಸಿಗುನು.